लाल साहब की दोस्त रहो दीन, लाल साहब को दोस्त रहो दीन.
ತಮ್ಮಲ್ಲಿ
ಹೇಳ್ರಿ ಅಜ್ಜ.
ಹತ್ತಿನಿ ಕಡೆಯಲ್ಲಿಂದ ನಿನ್ನೆ ವಸ್ತಿ ಬಂದದಪ್ಪ.
ಹ್ಞೂ ರೀ ಅಜ್ಜ.
ಅಲ್ಲಿ
ಹ್ಞೂ ರೀ.
ನಮ್ಮ ತಂಗಿದು
ಹ್ಞೂ ರೀ.
ದುರ್ಗವ್ವಂದು
ಹ್ಞೂ ರೀ.
ಅಕ್ಕಿ ಶಕ್ತಿ, ಅಕ್ಕಿ ಅವತಾರ
ಹ್ಞೂ ರೀ.
ಎಲ್ಲ ಮಾಟ ಮಾಡಿ ನಿಂದ್ರಿಸಿಬಿಟ್ರು.
ಹ್ಞೂ ರೀ. ಹೇಳ್ರಿ.
ಏನು ಅದಿರೇನಿಲ್ಲಪ್ಪ ನೀವು?
ಹೇಳ್ತೀನಿ ಒಬ್ಬರು ಯಾರು ಅವರು? ಎಲ್ಲಾರ?
ಅತ್ತನೇ ಬರ್ರಿ ಮುಂದಕ್ಕೆ ಬರ್ರಿ.
ಅದ್ರ ಕೂಡಿ ಇನ್ನೊಬ್ಬ ಹೇಳನ್ಪ.
ಇನ್ನೊಬ್ರು ಯಾರು ನೋಡ್ರಿ ಮುಖಂಡ್ರು.
ಇದು ಒಳ್ಳೆ ಅಕ್ಕಿ ಜಾತ್ರೆ ನಡಿಬೇಕು.
ಹಾಂ
ಬ್ರಹ್ಮಣ್ಯರೇ, ನಿನಗೆ ಹೇಳೋದು,
ಹೇಳ್ರಿ ಅದು.
ಆಕಿಗೆ ಅವತಾರ ಕೊಡ್ಬೇಕು,
ಹಾಂ
ಜನ ಹೆದರ್ಬೇಕು, ಜನ ಬಾರ್ಬೇಕು.
ಹ್ಞೂ ರೀ.
ಆಕಿದು ಮೊದಲ
ಹ್ಞೂ
ಆಕಿ ಹೊರಬಿದ್ದಂದ್ರ ಆ ಇಡೀ ಊರ ಗದ ಗದ ನಡುತ್ತೆ.
ಹ್ಞೂ ರೀ.
ಹೌದನ ಅಂದಿದೆ ಪ್ರಶ್ನೆ.
ಈ ಪ್ರಶ್ನೆ ಹೌದನ್ರಿ?
ಹಾಂ ಹೌದೌದು.
ಪವಾಡ ಆಗಿದ್ದು ಹೌದು.
ಹಾಂ
ಈಗ
ಹಾಂ,
ಹೊರಬಿದ್ರೇನು ಅವ್ರ ಮ್ಯಾಗ ಬಿದ್ರೇನು ಆಕಿಗೆ ಕಿಮ್ಮತ್ತಿಲ್ದಂಗ ಆಗೈತಿ.
ಕೊರೋನಾ ಕಮ್ಮಿ ಆಗೈತೆ.
ಅದು 20 ವರ್ಷದ ಮುಂದಲ್ಲಿದ ಅವ ಏನು ಪೂಜೇರಿ ಇದ್ದ,
ಹ್ಞೂ
ಹ್ಞೂ
ಅವ ಪೂಜೇರಿ ಇದ್ದಾಗನ ಆಗೈತೆ ಅದು.
ಹಾಂ
ಮತ್ತು ಅದನ್ನು ನೀವು ಪಡ್ಕೋಬೇಕಾದ್ರೆ
ಹ್ಞೂ
ನಾಳೆಗೆ ಎಷ್ಟೊತ್ತಿದ್ರು ಇವನ ಅಜ್ಜನ ಒಯ್ಬೇಕಲ್ಲಿ,
ಆಯ್ತು ಆಯ್ತು.
ಹೋಯ್ತೀರಾ?
ಹಾಂ ಹೋಯ್ತು.
ಕರ್ಕೊಂಡು ಹೋಗ್ತಾರ.
ಅಜ್ಜನ ಒಯ್ಬೇಕು.
ಹಾಂ,
ಇನ್ನು 3 ಮಂದಿ ಎದ್ನಿಂದ್ರೆ ಪಂಚ ಪಾಂಡವರು ನನಗೆ 5 ಮಂದಿ ಬೇಕ,
5 ಮಂದಿ ಬರ್ರಿ ಇಲ್ಲಿ.
5 ಮಂದಿ ಜಮೀನು ಬೇಕ.
ಅದು ಹಂಗೆ ಆಗೋದಲ್ಲ.
ಬರ್ರಿ ಅದ.
ಎದ್ದು ಬರ್ರಿ ಲಾಡಗ, ಟೈಮ್ ಇಲ್ಲ.
ಒಬ್ಬರಿಗೆ ಇಬ್ಬರಿಗೆ ಹೇಳು ದೇವ್ರು ಅಲ್ಲ. ನನ್ನ ಹೆಸರು ನಾಲ್ಕೂ ಮಾಡಬೇಡ್ರಿ.
ಅದು ಬರ್ರಿ.
ಇಲ್ಲ ಸರ್, ನಾಳೆ ಒಟ್ಟು
ನೋಡ್ಪ,
ಒಟ್ಟು 5 ಮಂದಿ ಒಪ್ಕೊಂಡು ಮಾತು ಕೊಡ್ಬೇಕ್ರಿ.
ಹಾಂ
ನಿಮ್ಮದು 5 ಮಂದಿದು ಒಪ್ಪಿಗೆ ಐತೆ
ಹೇಳ್ರಿ,
ಐತಲ್ಲ ಬಿಡ್ರಿ. ಆಯ್ತಾ?
ಎಲ್ಲಾರ್ದು ಐತಲ್ಲ 5 ಮಂದಿ ಏನಿದ್ದು ನೀವು ಪುನಃ ಮಾತಾಡ್ಬಿಡ್ರಿ.
ಹಾಂ ಹೇಳ್ರಿ, ಕೇಳ್ರಿ ಮತ್ತೆ ಮತ್ತೆ.
ಬ್ರಾಹ್ಮಣರು.
ಹೇಳ್ರಿ,
ಇವರ ಬಂದದ್ರೊಳಗ ಎಲ್ಲಿ ನನ್ನ ಮ್ಯಾಗ ಬೀಳ್ತೈತೋ, ಎಲ್ಲಿ ನನ್ನ ತಲೆ ಮ್ಯಾಗ ಬೀಳ್ತೈತೋ ಅನ್ನೋ ಬಾಮ ಹುಟ್ಟೈತಿ ಕೇಳ.
ಹಾಂ ಸರಿ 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 ಮಾಡಿ. ಹಾಂ ಸರಿ ಸರಿ, ಹೌದು ಹಂಗೈತೆ ರೀ.
ಹೌದಲ್ರಿ ಅದು? ಹೌದಿಲ್ರಿ?
ಇಲ್ಲೇ ತಮ್ಮ ತಮ್ಮೊಳಗ
ಹಾಂ ನಾ ಮಾಡ್ತೀನಿ ತಗೋರಿ, ಬೇಕಾದ್ರೆ ಕೆಲಸ ಮಾಡ್ತೀನಿ. ನಾವ ಬಂದು ಧೈರ್ಯ ನೋಡಿ.
ಬೇಕು ಕಟ್ಕೋ, ಅವ್ರನ್ನ ಕಟ್ಕೋ.
ಇಂತಲ್ಲಿ ಹೋಗಿದ್ವಪ್ಪ.
ಹೆಸರು ಕೇಳಿಸ್ಬೇಡಲ್ಲ.
ಆಯ್ತು ರೀ.
Hebballi ಹಾಕಿ ಹಿಂಗೆ ಹೇಳಿದ್ದ, ಅದು ಏನು ಕೆಲಸ ಅಲ್ಲಿ
ಹಾಂ. ಹಾಂ.
ಮೂಡು ಮುಳುಗು ಅಲ್ಲಿ ನಡೆದಿ ನಾನು.
ಹಾಂ.
ನನ್ನ ಹೆಸರು ಕೆಡುವಂಗಿಲ್ಲ.
ಹೌದು.
ಇವನ್ನ ಕರ್ಕೊಂಡು ಹೋರಿ,
ಹ್ಞೂ.
ಎಲ್ಲಿ ಏನು ಮಾಡಬೇಕು ಅವತಾರ ತುಂಬಿಸ್ತೀನಿ ನಾನು.
ಹಾಂ. ಹಾಂ.
ನೀವು ಮಾಡಿದ್ದ ಕರೆಕ್ಟ್ ಆದ್ರೆ ಇದೇ ಜಾತ್ರೆಗೆ ನಾ ತೋರಿಸ್ತೀನಿ, ಹೊರಗೊಳಿಸ್ತೀನಿ ಅಂತ.
ಮಾಡಿ. ಹಾಂ.
ಹೇಳಿ.
ನೀನೇನ್ ಹೇಳಿದ್ದೆ ವಾಚ ಆಕಿ ದುರ್ಗವನ ಕರೆ ಆದ್ರೆ ಇಲ್ಲೇ ದರ್ಶನ ಆಗ್ಬೇಕು, ಭೇಟಿ ಆಗ್ಬೇಕಂತ.
ಹಾಂ. ಭೇಟಿ ಆಗ್ಬೇಕು, ಹೌದು, ಸತ್ ಬೇಕಲ್ಲ.
ಈಗ ಆತಿಲ್ಲ,
ಹಾಂ.
ಬಾಯಿ ಕಟ್ಟ್ಯಾರ ನನ್ನ ಮಕ್ಕಳ.
ಹಾಂ.
ಕರ್ಕೊಂಡೋರಿ, ಬಂದೋಬಸ್ತ್ ಮಾಡ್ಕೊರಿ,
ಹಾಂ. ಹಾಂ.
ನಿಮ್ಮ ಊರಿಗೆ ಸುಖ ಆಗತ್ತ.
ಹಾಂ.
ಬಾಯಿ ಹಾಕಿದ್ರೆ
ಹಾಂ.
ಚರಿತ್ರೆ ನಡೀತೈತಿ.
ಹಾಂ.
ಯಾವ ಅಕ್ಕಿಗೆ ಅಂಗಳನ ಗೇರಿ ಸಾವು ಹಂಗ ನೀವು ನಡ್ಕೊಂತೀರಿ, ಅವನ ಮನಿ ಪತಿಪಾವನ ಆಗಲಿಲ್ಲ ಅಂತ ನಾನು ಹೇಳಿದೆ.
ಹಾಂ. ಹಾಂ.
ಇದು ಸತ್ಯನ.
ಸರಿ.
ನಂಬೇಕ, ಮಾಡ್ಕೋಬೇಕ, ಪಡ್ಕೋಬೇಕು.
ಹಾಂ. ಹ್ಞೂ.
ಇದು ಕಲಿಯುಗಪ್ಪ,
ಹೌದು.
ಕೆಟ್ಟ ಕಲಿಯುಗ. ಆ ಕಲಿಯುಗ ಹೆಂಗ್ ಹೊಂಟೈತಿ, ನಾವು ದೇವ ದೇವತೆಗಳು ಹಂಗ ಹೊಂಟೀವಿ. ಇದನ್ನ ಬರೆದಿಟ್ಕೊಳ್ಳಿ. ಮಾಟ, ಮದ್ದು, ಮಂತ್ರ, ತಂತ್ರ, ಯಂತ್ರ ಇದು ಕಲಿಯುಗದಾಗ ಹೆಚ್ಚಾಗೈತಿ.
ಸರಿ.
ನಮ್ಮ ಆಟನೂ ನಿಂದಿರ್ತೈತಿ.
ಹಾಂ.
ನಾನು ರುದ್ರ ಅವತಾರದ ಒಳಗ ನಾ ಅದೀನಂತೇಳಿ ಯಾವ ಏನು ಮಾಡಿದ್ರು ನನಗೆ ನಾಟುದಿಲ್ಲ.
ಹಾಂ.
ನಾನು ನಿಮ್ಮ ಮನಸ್ಸಿನ ತಕ್ಕ ಮಾಡಿಕೊಡ್ತೀನಿ.
ಹ್ಞೂ.
ನಂಬುರಿ, ಮಾಡ್ಕೊರಿ, ದುಡ್ಕೋರಿ.
ಹೊಳ್ಳಿ ಮಾತು ಆಗಬಾರ್ದು ಮಾತು ನೀವು ಮಾಡಿ.
ಮುಂದೆ ಹೆಜ್ಜೆ ಇಟ್ಟದ್ದು
ಹಾಂ.
ಹಿಂದಕ್ಕಿಟ್ರೆ ಅಲ್ಲಿ ಏನು ಕೆಲಸ ಆಗುತ್ತೆ.
ಹಾಂ.
ಈ ವರ್ಷ
ಹಾಂ.
ಈಗ ನಿಮ್ಮ ಭಾವನ ಏನೈತಿ, ಗುಡಿಯಾಗರ ಆಕಿ ಅದಾಳೋ ಇಲ್ಲ,
ಇಲ್ಲ, ಹೌದು ಹೌದು.
ಆಕಿ ಸದ್ಯಕ್ಕ ಮೆಟ್ಟಿ ಗುಡಿಯಾಗಿಲ್ಲ ಇಲ್ಲ,
ಇಲ್ಲ ಇಲ್ಲ.
ಆಕಿನ ಹಂಗೆ ಜಾಗ ಬಿಡಿಸ್ಯಾರ.
ಹಾಂ.
ಅದನ್ನ ನಮ್ಮ ತಂಗಿಗೆ ನಾ ಬೇಡ್ಕೊಂಡು
ಹಾಂ.
ನಾ ಆಕಿಗೆ ಆಶೀರ್ವಾದ ಮಾಡ್ತೀನಿ, ನಡೆಸ್ತೀನಿ.
ಹ್ಞೂ.
ರೂಪಾಯಿದಾಗ 4ನೇ ಭಾಗ ಅಷ್ಟ ಜಾತ್ರೆ ಮಾಡಿ ತೋರಿಸ್ತೀನಿ ಈ ವರ್ಷ.
ಹಾಂ. ಹಾಂ.
ಯಾಕ ನೀವು ಅಗದಿ ಎದಿ ಮ್ಯಾಗ ಬಂದಿರಿ,
ಹಾಂ.
ನನಗೆ 3 ತಿಂಗಳು ಬೇಕು,
ಹಾಂ.
ಮಾಡ್ಕೊರಿ. ಅದಾಳ ಅನ್ನೋದು ನಿಮಗೆ ಭೇಟಿ ಮಾಡಿಸ್ತೀನಿ, ತೋರಿಸ್ತೀನಿ.
ಮತ್ತೆ ಹೊಳ್ಳಿ ಹಂಗಾಗಬಾರ್ದು ಮತ್ತೆ.
ಏನು ಹಾಕಿ ಸಾಧ್ಯ ಇಲ್ಲ.
ಹಾಂ.
ಅಜ್ಜರು ಏನು ನೋಡಿದ್ರ ಅದನ್ನ ನೀವು ಪಾಲನೆ
ಹಾಂ.
ನೀವು
ಮಾಡಬೇಕು.
ಏನಾಗೈತಿ ನಿಮ್ಮ ತಲೆ ಬೀಳು ಮಟನು
ಹಾಂ.
ಅಲ್ಲೇನು ಪಸ್ಸನ್ನ ಇಲ್ಲ.
ಹಾಂ. ಬಂಗಾರದ ನೋಡ್ರಿ ಸರ್, ಅದು ಸತ್ಯ ಆಗ್ಬೇಕಲ್ರಿ ಮತ್ತೆ ಇದು ಸತ್ಯ ಐತೆ.
ಏ ಹುಚ್ಚರ,
ಹಾಂ.
ಹೇಳ್ತಾ ಕೇಳ.
ಆಕಿ ಹೊರಬಿದ್ಲಂದ್ರ
ಹಾಂ.
ಆಕಿ ತಾನ ಹೋಗ್ತಾಳ ಅವ್ರ ಮನಿ.
ಹಾಂ.
ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ನನಗೆ ಹಂಗೆ ಹೇಳಕ್ ಹಚ್ಚಾಳ ಈಗ ಆಕಿ.
ಹಾಂ.
ಆಕೆ ಹುಲಿಗಿಸ್ಕೊಂತ
ಹ್ಞೂ.
ಇಲ್ಲ ಇಂತಾರ ಅಂತೇಳಿ ಕಾರಿಸ್ತಾಳ.
ಹಾಂ.
ಹಾಗಾದ್ರೆ ನಿಮ್ಗೆ ಸಮಾಧಾನ ಆಗುತ್ತಿಲ್ಲ.
ಧಕ್ಕೆ ಆಗೋದ ಆಗೋದ.
ಹಾಂ.
ನಮ್ಮನೆ ಪ್ರಸಾದ ಕೊಡು.
ಹೇಳ್ರಿ. ಹೇಳದಲ್ಲ ಹೇಳಲಿ.